ಗೌರಿ ಗಣೇಶ ಹಬ್ಬದಲ್ಲಿ ಎಲ್ಲ ಸಿಹಿ ತಿಂಡಿಗಳ ಜೊತೆಗೆ ಕರ್ಜಿಕಾಯಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕರ್ಜಿಕಾಯಿ ತುಂಬ ಗರಿಗರಿಯಾಗಿಯೂ ಇರಬೇಕು, ತುಂಬ ಟೇಸ್ಟಿಯಾಗಿಯೂ ಇರಬೇಕು ಅಂದರೆ ಹೇಗೆ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಕರ್ಜಿಕಾಯಿ ಮಾಡೋಕ್ಕೆ ಮೈದಾ, ಕೊಬ್ಬರಿ, ಸಕ್ಕರೆ, ಎಣ್ಣೆ, ಎಳ್ಳು, ಚಿಟಕಿ ಉಪ್ಪು ಬೇಕು. ಮೊದಲು ಕೊಬ್ಬರಿನ ತಗೊಂಡು ಸಂಪೂರ್ಣವಾಗಿ ಸಿಪ್ಪೆನ ತೆಗಿಬೇಕು. ಚಿಕ್ಕದಾಗಿ ಕಟ್ ಮಾಡಿ ಕೊಬ್ಬರಿನ ಪೌಡ್ರು ಮಾಡಿ ಇಟ್ಕೊಳ್ಬೇಕು. ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡಿ, ತುಂಬ ದಪ್ಪನೂ ಪೌಡ್ರು ಮಾಡ್ಕೊಳ್ಬಾರ್ದು, ತುಂಬ ಸಣ್ಣಕ್ಕೂ ಕೂಡ ಪೌಡ್ರು ಮಾಡ್ಕೊಳ್ಬಾರ್ದು, ಮೀಡಿಯಮ್ ಆಗಿ ಪೌಡ್ರನ್ನ ಮಾಡ್ಕೊಳ್ಬೇಕು. ಎಳ್ಳು ಎಷ್ಟು ದಪ್ಪ ಇರುತ್ತೆ ಅದಕ್ಕಿಂತ ಸ್ವಲ್ಪ ದಪ್ಪ ಆಗಿ ನೀವು ಪೌಡ್ರನ್ನ ಮಾಡ್ಕೊಳ್ಬೇಕು. ಅರ್ಧ ಕೆ ಜಿಯಷ್ಟು ಎಳ್ಳನ್ನು ಬಿಸಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಬಿಸಿ ಮಾಡಬೇಕು ಎಳ್ಳನ್ನು. ಎಳ್ಳಿನ ಕಲ್ಲರ್ ಚೇಂಜ್ ಆದರೆ ಸಾಕು. ತುಂಬ ಗರಿಗರಿಯಾಗಿ ಕರ್ಜಿಕಾಯಿ ಮಾಡ್ಕೊಳ್ಬೇಕು ಅಂದರೆ ಎಳ್ಳು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಕರ್ಜಿಕಾಯಿ ಮಾಡ್ಕೊಳ್ಬೇಕಾದ್ರೆ ಎಳ್ಳನ್ನು ಮಾತ್ರ ಬಿಸಿ ಮಾಡಬೇಕು, ಇನ್ಯಾವುದೇ ರೀತಿಯ ಪದಾರ್ಥನ ಬಿಸಿ ಮಾಡಬಾರ್ದು. ಈಗ ಮೈದಾನ ರೆಡಿ ಮಾಡ್ಕೊಳ್ಬೇಕು. ಚಿಟಿಕಿ ಉಪ್ಪನ್ನು ಸೇರಿಸಿ ಮೈದಾನ ರೆಡಿ ಮಾಡ್ಕೊಳ್ಬೇಕು. ನೀರಲ್ಲಿ ಕಲಸಿ ಎಣ್ಣೆನ ಸವರಿ ಅದನ್ನು ಇಡಬೇಕು. ಮಿನಿಮಮ್ 5ರಿಂದ 6 ಗಂಟೆ ಇಡಬೇಕು. ಚೆನ್ನಾಗಿ ಹದ ಆಗಬೇಕು. ಹಾಗಾಗಿ ನೀರಲ್ಲಿ ಕಲಸಿ ಎಣ್ಣೆನ ಸವರಿ ನೀವು 5ರಿಂದ 6 ಗಂಟೆ ಕಾಲ ಮೈದಾನ ಇಡಬೇಕು. ಚೆನ್ನಾಗಿ ಹದ ಆದಮೇಲೆ ನೀವು ಮಿಕ್ಸ್ ಮಾಡ್ಕೊಬೇಕು. ಹೂರ್ಣನ ಯಾವ ರೀತಿ ಮಿಕ್ಸ್ ಮಾಡ್ಕೊಬೇಕು? ಕೊಬ್ಬರಿ, ಎಳ್ಳು, ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆನೂ ಪೌಡರ್ ಮಾಡೋದು ಬೇಡ, ಎಳ್ಳುನೂ ಪೌಡರ್ ಮಾಡೋದು ಬೇಡ, ಕೊಬ್ಬರಿ ಮಾತ್ರ ಪೌಡರ್ ಮಾಡಿರೋದು. ಹೂರ್ಣಕ್ಕೆ ಇನ್ಯಾವುದೇ ರೀತಿಯ ಪದಾರ್ಥನ ಹಾಕಬೇಡಿ. ಅದರಲ್ಲೂ ಕೊಬ್ಬರಿಯ ನಾವು ಕರ್ಜಿಕಾಯಿ ಮಾಡ್ತಿರೋದ್ರಿಂದ ಕೊಬ್ಬರಿ, ಎಳ್ಳು, ಸಕ್ಕರೆ ಇದನ್ನು ಮಿಕ್ಸ್ ಮಾಡಬೇಕು. ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ಕೊಬ್ಬರಿ, ಸಕ್ಕರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಸ್ವೀಟಾದರೂ ಕೂಡ ಕರ್ಜಿಕಾಯಿನ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಸಕ್ಕರೆನ ಬಳಸಿ ಕರ್ಜಿಕಾಯಿನ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನಾವು ರೆಡಿ ಮಾಡ್ಕೊಳ್ಬೇಕು. ಕರ್ಜಿಕಾಯಿಗೆ ಹೂರ್ಣ ರೆಡಿ ಆದಮೇಲೆ ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕು.
ಕರ್ಜಿಕಾಯಿನ ಕೈಯಲ್ಲೇ ಒತ್ಕೊಳ್ತೀನಿ. ಅದ್ರ ಜೊತೆಗೆ ಯಾವುದೇ ರೀತಿಯ ಪ್ರೆಸ್ಸಿಂಗ್ ಬಾಕ್ಸ್ನ ಬಳಸಲ್ಲ. ಕರ್ಜಿಕಾಯಿಗೆ ಹೂರ್ಣ ರೆಡಿ ಆದಮೇಲೆ ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆ ಬಿಸಿ ಆಗಬೇಕು. ಎಷ್ಟು ಚೆನ್ನಾಗಿ ಎಣ್ಣೆ ಬಿಸಿಯಾಗಿರುತ್ತೆ ಅದೇ ರೀತಿ ಕರ್ಜಿಕಾಯಿ ಕೂಡ ಅಷ್ಟೇ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಮೈದಾ ಹಿಟ್ಟನ್ನು ಪುಟ್ಟು ಪುಟ್ಟು ಉಂಡೆಯಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಎಷ್ಟು ದಪ್ಪ ಕರ್ಜಿಕಾಯಿ ಬೇಕು ಅಷ್ಟು ದಪ್ಪ ಮೈದಾನ ಉಂಡೆಯಾಗಿ ಮಾಡಿಟ್ಕೊಳ್ಬೇಕು. ಈಗ ಹಿಟ್ಟಿಂದ ನಾನು ಲಟ್ಟಿಸ್ಕೊಂಡಿದ್ದೀನಿ. ಅದ್ರ ಮೇಲೆ ಹೂರ್ಣನ ಹಾಕಬೇಕು. ಹಿತ್ತಳೆಯ ಸ್ಪೂನಲ್ಲಿ ನಾನು ಹಾಕ್ತಾ ಇದ್ದೀನಿ. ಹೂರ್ಣನ ಹಾಕಿದ ಮೇಲೆ ಈಗ ನೋಡ್ಬೋದು ಅದನ್ನು ಯಾವ ರೀತಿ ನಾನು ಕಟ್ ಮಾಡ್ತೀನಿ ಅಂತ. ಚಿಕ್ಕ ಕರ್ಜಿಕಾಯಿ ಬೇಕು ಅಂದರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಕರ್ಜಿಕಾಯಿ ಬೇಕು ಅಂದರೆ ದೊಡ್ಡದು ಕೂಡ ಮಾಡ್ಕೊಳ್ಬೋದು. ಕೈಯಲ್ಲೇ ಮಾಡೋದ್ರಿಂದ ಯಾವ ಸೈಜ್ ಬೇಕು ಆ ಸೈಜು ನಾವು ಕರ್ಜಿಕಾಯಿನ ಮಾಡ್ಕೊಳ್ಬೋದು. ಮತ್ತೆ ಯಾವ ರೀತಿ ಮಾಡಿಕೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯ ಪ್ರೆಸ್ಸಿಂಗ್ ಬಾಕ್ಸ್ಗಳು ಬೇಡ, ಕೈಲೇ ತುಂಬ ಚೆನ್ನಾಗಿ ಬರುತ್ತೆ. ಶೇಪು ನೋಡ್ಬೋದು ನೀವು, ಬಾಕ್ಸಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿಯೇ ಬರುತ್ತೆ. ತುಂಬ ಬೇಗ ಮಾಡ್ಕೊಳ್ಬೋದು. ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಕರ್ಜಿಕಾಯಿ ಬೇಕು ಅಂದರೆ ದೊಡ್ಡದು ಕೂಡ ಮಾಡ್ಕೊಳ್ಬೋದು. ಕೈಲೇ ಮಾಡೋದ್ರಿಂದ ತುಂಬ ಬೇಗ ಮಾಡ್ಬೋದು, ತುಂಬ ಈಸಿಯಾಗಿ, ತುಂಬ ಫಿನಿಶಿಂಗ್ ಕೂಡ ನೀವು ನೋಡ್ಬೋದು. ಕರ್ಜಿಕಾಯ್ದು ಬಾಕ್ಸಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿ ಬಂದಿದೆ. ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಎರಡೂ ಸೈಡು ನೀವು ಚೆನ್ನಾಗಿ ಬೇಯಿಸಬೇಕು, ಒಂದೇ ಸೈಡು ಬೇಯಿಸಬಾರ್ದು, ಎರಡು ಸೈಡು ಕೂಡ ನೀವು ಬೇಯಿಸಬೇಕು. ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನೀವು ಬೇಯಿಸಬೇಕು. ಚೆನ್ನಾಗಿ ಎರಡು ಸೈಡ್ ಕೂಡ ನೀವು ಬೇಯಿಸಬೇಕು. ಬ್ರೌನ್ ಕಲರ್ ಬಂದ ತಕ್ಷಣ ನೀವು ತೆಗಿಬೇಕು. ಕರ್ಜಿಕಾಯಿ ಸುಲಭವಾಗಿ ಮಾಡ್ಕೊಳ್ಬೋದು. ನಾವು ಕೈಯಲ್ಲೇ ಮಾಡೋದ್ರಿಂದ ಬೇಗನೂ ಕೂಡ ಆಗುತ್ತೆ, ಟೈಮು ಕೂಡ ನಮಗೆ ಉಳಿಯುತ್ತೆ.
ಗರಿಗರಿಯಾದ ಕರ್ಜಿಕಾಯಿ ರೆಡಿಯಾಗಿದೆ. ಈಗ ಕಲ್ಲರ್ ಇಷ್ಟು ಬಂದರೆ ಸಾಕು, ತುಂಬ ಗರಿಗರಿಯಾಗೇ ಇರುತ್ತೆ. ಇನ್ನೊಂದು ಸ್ವಲ್ಪ ರೋಸ್ಟ್ ಆಯಿತು ಅಂದರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ. ಹಾಗಾಗಿ ಇಷ್ಟು ಕಲ್ಲರ್ ಬಂದ ತಕ್ಷಣ ತೆಗಿಬೇಕು. ಪುಟ್ಟು ಪುಟ್ಟದು ಕೂಡ ನೀವು ಮಾಡ್ಕೊಳ್ಬೋದು, ಎಷ್ಟು ದೊಡ್ಡದು ಬೇಕಾದರೂ ಕೂಡ ಮಾಡ್ಕೊಳ್ಬೋದು. ಕೈಯಲ್ಲೇ ಮಾಡೋದ್ರಿಂದ ನೀವು ಯಾವ ಸೈಜ್ ಬೇಕೋ ಆ ಸೈಜು ನೀವು ಕರ್ಜಿಕಾಯಿನ ಮಾಡ್ಕೊಳ್ಬೋದು. ಗೌರಿ ಗಣೇಶ ಹಬ್ಬದಲ್ಲಿ ಶ್ರೇಷ್ಠವಾಗಿ ನೈವೇದ್ಯಕ್ಕೆ ನಾವು ಇಡ್ತೀವಿ. ಈ ರೀತಿ ಮಾಡೋದ್ರಿಂದ ಕರ್ಜಿಕಾಯಿ ತುಂಬ ಟೈಮು ಇಟ್ಟು ತಿನ್ಬೋದು. ಕರ್ಜಿಕಾಯಿಗೆ ಬೇಕಾಗಿರೋದು ಮೈದಾ, ಕೊಬ್ಬರಿ, ಸಕ್ಕರೆ, ಎಳ್ಳು, ಚಿಟಿಕೆಯಷ್ಟು ಉಪ್ಪು, ಎಣ್ಣೆ. ಇದಿಷ್ಟು ಬಳಸಿ ಗರಿಗರಿಯಾಗಿ ಯಾವ ರೀತಿ ಕರ್ಜಿಕಾಯಿನ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಎಳ್ಳನ್ನು ಮಾತ್ರ ಬಿಸಿ ಮಾಡಿದ್ದೀನಿ, ಇನ್ಯಾವುದೇ ರೀತಿಯ ಪದಾರ್ಥನ ಬಿಸಿ ಮಾಡಿಲ್ಲ. ಎಳ್ಳನ್ನು ಬಿಸಿ ಮಾಡಿ ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೈಮು ಇಟ್ಟು ನಾವು ತಿನ್ಬೋದು. ಕೊಬ್ಬರಿ, ಒಣಗಿರೋ ಕೊಬ್ಬರಿನ ನಾವು ಬಳಸಿರೋದ್ರಿಂದ ಬಿಸಿ ಮಾಡ್ಕೊಂಡಿಲ್ಲ. ಕರ್ಜಿಕಾಯಿ ಮಾಡ್ಬೇಕಾದ್ರೆ ಫೈನಲ್ಲಾಗಿ ಉಳಿಯೋ ಅಂಥ ಹಿಟ್ಟು ಮತ್ತು ಹೂರ್ಣನ ನಾನು ಬಳಸಿ ನನ್ನದೇ ಆದ ರೀತಿಯಲ್ಲಿ ಕರ್ಜಿಕಾಯಿನ ಮಾಡ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ನೀವು ನೋಡ್ಬೋದು ಯಾವ ರೀತಿ ಫೈನಲ್ಲಾಗಿ ಉಳಿದಿರೋಂಥ ಹಿಟ್ಟು ಮತ್ತು ಹೂರ್ಣನ ಬಳಸಿ ಯಾವ ರೀತಿ ನಾನು ಕರ್ಜಿಕಾಯಿನ ಮಾಡಿದ್ದೀನಿ ಅಂತ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಡೋದ್ರಿಂದ. ಇವತ್ತಿನ ವಿಡಿಯೋದಲ್ಲಿ ಕೊಬ್ಬರಿನ ಬಳಸಿ ಯಾವ ರೀತಿ ಕರ್ಜಿಕಾಯಿ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡಿಕೊಂಡ್ರೆ ತುಂಬ ಟೈಮು ಇಟ್ಟು ತಿನ್ಬೋದು, ಅದ್ರ ಜೊತೆಗೆ ಯಾವ್ಯಾವ ಪದಾರ್ಥ ಬಳಸಿ ನಾವು ಕರ್ಜಿಕಾಯಿನ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.